ಆಗ್ತಾನೆ ಹೋಗ್ತಾ ಇದೆ ದಿನದಿಂದ ದಿನಕ್ಕೆ. ಈವರೆಗೆ ಧಾರವಾಡದಲ್ಲಿ ಮೂರು ಸಾವಿರದ ಒಂಬೈನೂರ ಹನ್ನೊಂದು ಮಂದಿಗೆ ಕೊರೋನಾ ಪಾಸಿಟಿವ್ ಆಗಿರುವಂತದ್ದು. ಧಾರವಾಡದಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಂತೂ ದಿನವೊಂದಕ್ಕೆ ನೂರಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾ ಇರುವಂತದ್ದು. ನೂರ ಇಪ್ಪತ್ನಾಲ್ಕು ಮಂದಿ ಸಾವನ್ನಪ್ಪಿದ್ದಾರೆ ಕೊರೋನಾ ಸೋಂಕಿನಿಂದಾಗಿ ಧಾರವಾಡದಲ್ಲಿ. ಎರಡ್ ಸಾವಿರದ ನೂರ ಇಪ್ಪತ್ತೆರಡು ಸೋಂಕಿತರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅಂದ್ರೆ ಆಕ್ಟಿವ್ ಕೇಸಸ್ಗಳು ಎರಡ್ ಸಾವಿರದ ನೂರ ಇಪ್ಪತ್ತೆರಡು ಇದಾವೆ ಅಂತ ಅರ್ಥ. ಅದು ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಗಾದ್ರೆ ಎಷ್ಟಿದೆ ಬೆಡ್? ಇನ್ನು ಖಾಲಿ ಏನಾದ್ರೂ ಇದೆಯಾ? ಖಾಸಗಿ ಆಸ್ಪತ್ರೆಯಲ್ಲಿ ಬೆಡ್ ಖಾಲಿ ಏನಾದ್ರೂ ಇದೆಯಾ ಅಥವಾ ಕಂಪ್ಲೀಟ್ ಆಗಿ ಫುಲ್ ಆಗಿ ಹೋಗಿದಾವ? ಕೊರೋನಾ ಸೋಂಕಿತರಿಗೆ ಸರಿಯಾದಂತ ಚಿಕಿತ್ಸೆ ಸಿಗ್ತಾ ಇದೆಯಾ? ಇದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದೀವಿ ನಿಮ್ಗೆ. ಈಗ ಧಾರವಾಡ ಜಿಲ್ಲೆಯ ಸರ್ವೆ, ಅದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತೀನಿ. ಗಮನಿಸ್ತಾ ಇದ್ದೀರಾ, ಧಾರವಾಡದಲ್ಲಿ ಟೋಟಲ್ ಆಗಿ ಮೂರು ಸಾವಿರದ ಒಂಬೈನೂರ ಹನ್ನೊಂದು ಪ್ರಕರಣಗಳು ದಾಖಲಾಗಿದ್ವು. ಈಗ ಸಕ್ರಿಯವಾಗಿರುವಂತಹ ಆಕ್ಟಿವ್ ಕೇಸಸ್ಗಳು ಅಂದ್ರೆ ಎರಡು ಸಾವಿರದ ನೂರ ಇಪ್ಪತ್ತೆರಡು ಆಕ್ಟಿವ್ ಕೇಸಸ್ಗಳಿದ್ದಾವೆ. ಇದರಲ್ಲಿ ಸಾವನ್ನಪ್ಪಿರುವಂತದ್ದು ನೂರ ಇಪ್ಪತ್ನಾಲ್ಕು ಜನ. ನಾ ಕೋವಿಡ್ ಆಸ್ಪತ್ರೆ ಇಪ್ಪತ್ತು, ಕೋವಿಡ್ ಬೆಡ್ಗಳು ಸಾವಿರ ಬೆಡ್ಗಳಿದಾವೆ. ಖಾಲಿ ಇರುವಂತ ಬೆಡ್ಗಳು ನಾನೂರು ನಾನೂರು ಖಾಲಿ ಇದಾವೆ ಇನ್ನೂ ಕೂಡ ಬೆಡ್ಗಳು. ಒಟ್ಟು ವೆಂಟಿಲೇಟರ್ ಇರುವಂತದ್ದು ಧಾರವಾಡ ಜಿಲ್ಲೆಯಲ್ಲಿ ಎಪ್ಪತ್ತಿದಾವೆ, ಇನ್ನೂ ನಲವತ್ತು ಖಾಲಿ ಇದಾವೆ ವೆಂಟಿಲೇಟರ್ಗಳು ಧಾರವಾಡದಲ್ಲಿ. ಹುಬ್ಳಿ, ಧಾರವಾಡ, ಅವಳಿನಗರ, ಅದರಲ್ಲೂ ಪ್ರಮುಖವಾಗಿ ಕೇಂದ್ರ ಸಚಿವರು ಬೇರೆ ಇದ್ದಾರೆ, ಅಲ್ಲಿಂದ ಹಾರಿಸಿ ಹೋಗಿರುವಂತವರು ಸಂಸದರಾಗಿರುವಂತ ಪ್ರಹ್ಲಾದ್ ಜೋಶಿ ಅವರು. ಸೊ ಹೀಗಾಗಿ ಇನ್ನೂ ಹೆಚ್ಚಿನ ವ್ಯವಸ್ಥೆ ಇರಬಹುದೇನೋ ಅಂತ ನೋಡೋದಾದ್ರೆ ಅದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಯಾವ್ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಅಂತ. ಒಟ್ಟು ಆಸ್ ಆಸ್ಪತ್ರೆಗಳು, ಖಾಸಗಿ ಆಸ್ಪತ್ರೆ ನಲವತ್ಮೂರು ಇದಾವೆ, ಅದಕ್ಕೆ ಕೋವಿಡ್ಗೆ ಅಂತ ನಿಗದಿಯಾಗಿರುವಂತ ಬೆಡ್ಗಳು ಐನೂರು. ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಂಜುನಾಥ್, ದಿನೇ ದಿನೇ ಧಾರವಾಡದಲ್ಲಿ ಸೋಂಕಿನ ಪ್ರಮಾಣ ಜಾಸ್ತಿ ಆಗ್ತಾ ಇದೆ, ನೂರಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾ ಇರುವಂತದ್ದು. ಎಲ್ಲದಕ್ಕೂ ಕೂಡ ಸೂಕ್ತ ವ್ಯವಸ್ಥೆ ಇದೆಯಾ ಅಥವಾ ಬೆಂಗಳೂರಲ್ಲಿ ಗಮನಿಸ್ತಾ ಇದೀವಲ್ಲ ಬೆಡ್ ಸಮಸ್ಯೆ, ಆ ಸಮಸ್ಯೆ, ಈ ಸಮಸ್ಯೆ ಅಂತ, ಅಲ್ಲೂ ಹಂಗೆ ಇದೆಯಾ?
ಹೌದು ಪೃಥ್ವಿರಾಜ್, ಏನಂತಂದ್ರೆ ರಾಜ್ಯದಲ್ಲಿ ಕೊರೋನಾ ಸೋಂಕಿತರು ಜಾಸ್ತಿ ಆಗೋ ಪ್ರಮಾಣ ಜಾಸ್ತಿ ಆಗಿರೋ ಹಿನ್ನೆಲೆ ಧಾರವಾಡ ಜಿಲ್ಲೆಯಲ್ಲೂ ಕೂಡ ಹೊರತಿಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಈಗಾಗಲೇ ಧಾರವಾಡದಲ್ಲೂ ಕೂಡ ಮೂರ್ ಸಾವಿರದ ಒಂಬೈನೂರ ಹನ್ನೊಂದು ಪ್ರಕರಣಗಳು ಪತ್ತೆಯಾಗಿವೆ. ನಾಲ್ಕು ಸಾವಿರಕ್ಕೂ ಗಡಿಯನ್ನ ತಲುಪಿದೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇದುವರೆಗೂ ಕೂಡ ಏನು ಪ್ರತಿನಿತ್ಯ ದಿನದಿಂದ ದಿನಕ್ಕೆ ನೂರ ಐವತ್ತಕ್ಕೂ ಅಬೋ ಅಂದ್ರೆ ಎರಡ್ನೂರಕ್ಕೂ ಹೆಚ್ಚು ಪ್ರಕರಣಗಳು ಪತ್ತೆ ಆಗೋದ್ರಿಂದ ಈಗಾಗಲೇ ನಾಲ್ಕು ಸಾವಿರ ಗಡಿಯತ್ತ ದಾಪುಗಾಲು ಹಿಡಿದಿದೆ. ಈಗಾಗಲೇ ಈ ಕೊರೋನಾಕ್ಕೆ ನೂರ ಎಂಬತ್ತು ಎಂಟು ಏನು ನೂರ ಇಪ್ಪತ್ನಾಲ್ಕು ಜನರನ್ನ ಈಗಾಗಲೇ ಧಾರವಾಡ ಜಿಲ್ಲೆಯಲ್ಲಿ ಬಲಿ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಈಗಾಗಲೇ ಒಟ್ಟು ಈ ಸೋಂಕಿತರ ಪ್ರಕರಣಗಳ ಪತ್ತೆಯಾದಂತ ನಂತರದಲ್ಲಿ ಹುಬ್ಬಳ್ಳಿ ಮತ್ತು ಖಾಸಗಿ ಆಸ್ಪತ್ರೆ ಚಿಕಿತ್ಸೆ ಪಡೆದಂತ ಒಂದ್ ಸಾವಿರದ ಆರುನೂರ ಅರವತ್ತೈದು ಜನರನ್ನ ಈಗಾಗಲೇ ಗುಣಮುಖರಾಗಿದ್ದಾರೆ. ಈಗಾಗಲೇ ಎರಡ್ ಸಾವಿರದ ಒಂದೂರ ಇಪ್ಪತ್ತೆರಡು ಜನರನ್ನ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ಒಟ್ಟ ಧಾರವಾಡ ಜಿಲ್ಲೆಯಲ್ಲಿ ಕೋವಿಡ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಆಸ್ಪತ್ರೆಗಳನ್ನ ಸೀಮಿತವಾಗಿಡಲಾಗಿದೆ. ಈಗ ಇದರಲ್ಲಿ ಮೂರು ಸರ್ಕಾರಿ ಆಸ್ಪತ್ರೆಗಳಿರ್ಬೋದು, ಹದಿನೇಳು ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನ ನೀಡಲಾಗುತ್ತದೆ. ಇದ್ರ ಜೊತೆ ಜೊತೆಗೆ ಏನಂತಂದ್ರೆ ಕೋವಿಡ್ ಕೇರ್ ಸೆಂಟರ್ ಗಳನ್ನ ಕೂಡ ಇಲ್ಲಿ ಧಾರವಾಡದಲ್ಲಿ ತೆರೆಯಲಾಗಿದೆ. ಜೊತೆಗೆ ಇದು ಈಗಾಗಲೇ ಆಗಸ್ಟ್ ತಿಂಗಳಲ್ಲಿ ಪ್ರಕರಣಗಳು ಹೆಚ್ಚಾಗುತ್ತಿರುವ ಎಚ್ಚರಿಕೆಯ ಹಿನ್ನೆಲೆಯಲ್ಲಿ ಕೂಡ ಜಿಲ್ಲಾಧಿಕಾರಿಗಳು ಕೂಡ ಏನು ಹತ್ತು ಸಾವಿರ ಬೆಡ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇದಕ್ಕೆ ಈಗಾಗಲೇ
ಆಂಬ್ಯುಲೆನ್ಸ್ ವ್ಯವಸ್ಥೆ ಎಲ್ಲ ಇದೆಯಾ ಮಂಜುನಾಥ್ ಅಲ್ಲಿ?
ಹೌದು ಪೃಥ್ವಿರಾಜ್, ಇದೆ ಅಂತಂದ್ರೆ ಪ್ರಕರಣಗಳ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಕೂಡ ಆಂಬ್ಯುಲೆನ್ಸ್ ಸಮಸ್ಯೆ ಕೂಡ ಈ ಮೊದಲು ಸಮಸ್ಯೆ ಎದುರಾಗಿತ್ತು. ಆದ್ರೆ ಜಿಲ್ಲಾಡಳಿತವು ಕೂಡ ಯಾವುದೇ ರೀತಿಯ ಸಮಸ್ಯೆ ಆಗಬಾರದು ಎಂಬ ಹಿನ್ನೆಲೆಯಲ್ಲಿ ತಾಲೂಕು ಆಸ್ಪತ್ರೆಯಲ್ಲೂ ಕೂಡ ಆಂಬ್ಯುಲೆನ್ಸ್ ಇರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಹಿಡ್ಕೊಂಡು ಎಲ್ಲೂ ಕೂಡ ಆರೋಗ್ಯ ವ್ಯವಸ್ಥೆಯನ್ನ ಮಾಡೋದ್ರ ಜೊತೆಗೆ ಆಂಬ್ಯುಲೆನ್ಸ್ ಇರ್ಬೋದು, ಸೂಕ್ತ ಚಿಕಿತ್ಸೆಗೆ ಎಲ್ಲ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಿದೆ ಅಂತಾನೆ ಹೇಳ್ಬೋದು Prithviraj.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಧಾರವಾಡದಲ್ಲಿ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ದಿನೇ ದಿನೇ ಸೋಂಕಿನ ಪ್ರಪ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇರುವಂತದ್ದು, ಅಲ್ಲಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇದಾವೆ. ಆದ್ರೆ ಆ ಕೋವಿಡ್ಗೆ ಅಂತಾನೆ ಮೀಸಲಾಗಿರುವಂತಹ ಬೆಡ್ ವ್ಯವಸ್ಥೆಯಲ್ಲೂ ಕೂಡ ಜಾಸ್ತಿ ಮಾಡಲಾಗಿರುವಂತದ್ದು. ಇನ್ನೊಂದ್ ಕಡೆ ಕೋವಿಡ್ ಕೇರ್ ಸೆಂಟರ್ ಅನ್ನು ಕೂಡ ತೆರೆಯಲಾಗಿದೆ. ಆಂಬುಲೆನ್ಸ್ ವ್ಯವಸ್ಥೆಯ ಬಗ್ಗೆ ಸಮಸ್ಯೆ ಎದುರಾಗಿತ್ತು, ಆ ಒಂದು ಸಮಸ್ಯೆಯನ್ನ ಕೂಡ ನೀಗಿಸ್ಲಿಕ್ಕೆ ಜಿಲ್ಲಾಡಳಿತ ಈಗ ಆಲ್ರೆಡಿ ಎಲ್ಲ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡಿದೆ. ಗವರ್ನರ್ ಅನ್ನ ಭೇಟಿ ಮಾಡಿದ್ದಾರೆ ಮುಖ್ಯಮಂತ್ರಿಗಳಾಗಿರುವಂತ ಯಡಿಯೂರಪ್ಪನವರು. ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಆಗಸ್ಟ್ ಎರಡು ಅಥವಾ ಮೂರನೇ ವಾರದಲ್ಲಿ ಸಂಪುಟ ವಿಸ್ತರಣೆಯನ್ನ ಮಾಡುವಂತ ಚಾನ್ಸಸ್ಗಳ ಬಗ್ಗೆ ನಾವೇ ಬ್ರೇಕ್ ಮಾಡಿದ್ವಿ ಆ ಒಂದು ಸುದ್ದಿಯನ್ನ. ಆಗಸ್ಟ್ ಎರಡು ಅಥವಾ ಮೂರನೇ ವಾರದಲ್ಲಿ ಸಂಪುಟ ವಿಸ್ತರಣೆ ಆಗುವಂತ ಸಾಧ್ಯತೆ ಇದೆ ಅಂತ, ಹಾಗೆ ದೆಹಲಿಗೆ ಹೋಗುವಂತ ಸಾಧ್ಯತೆ ಇದೆ, ಅಲ್ಲಿ ಚರ್ಚೆ ಮಾಡಿ ಫೈನಲ್ ಮಾಡ್ಕೊಂಡ್ ಬರ್ತಾರೆ ಯಡಿಯೂರಪ್ಪನವರು ಪಟ್ಟಿಯನ್ನ ಅಂತ ಹೇಳ್ತಾ ಇದ್ವಿ. ಆಲ್ರೆಡಿ ಗವರ್ನರ್ ಅನ್ನ ಭೇಟಿ ಮಾಡಿದ್ದಾರೆ. ಯಡಿಯೂರಪ್ಪನವರಿಗೆ ಗೃಹ ಸಚಿವರಾಗಿರುವಂತ ಬಸವರಾಜ್ ಬೊಮ್ಮಾಯಿ ಅವರು ಕೂಡ ಸಾಥನ್ನ ಕೊಟ್ಟಿದ್ದಾರೆ. ಸಂಪುಟ ವಿಸ್ತರಣೆನೋ ಅಥವಾ ಪುನರ್ರಚನೋ ಅನ್ನುವ ಪ್ರಶ್ನೆ ಇರುವಂತದ್ದು, ಯಾರಿಗೆಲ್ಲ ಸಿಗುತ್ತೆ ಮಂತ್ರಿ ಭಾಗ್ಯ ಅನ್ನುವ ಪ್ರಶ್ನೆ ಕೂಡ ಇದೆ. ಕಾದ್ ನೋಡ್ಬೇಕು. ಸಾಕಷ್ಟು ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಈಗ ಆಲ್ರೆಡಿ ಕೆಲವರನ್ನ ಕೈ ಬಿಡ್ತಾರೆ ಅನ್ನುವ ಮಾತುಗಳು ಕೂಡ ಇದೆ. ಮೋಸ್ಟ್ ಪ್ರಾಬಬ್ಲಿ ಪುನರ್ರಚನೆಯನ್ನ ಮಾಡುವಂತ ಸಾಧ್ಯತೆ ದಟ್ಟವಾಗಿದೆ ಅಂತಾನೆ ಹೇಳ್ಬೋದು. ಆ ಕೆಲವರು ಸಚಿವರು ನಿರೀಕ್ಷೆ ಮಾಡಿದಂತೆ ಅವರ ಒಂದು ಸಚಿವ ಸ್ಥಾನದ ಇಲಾಖೆಯನ್ನ ಸರಿಯಾಗಿ ನಿರ್ವಹಣೆ ಮಾಡಿಲ್ಲ ಅನ್ನುವ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಸುಮಾರು ಒಂದ್ ಆರು ಜನನ್ ಕೈ ಬಿಡ್ತಾರೇನೋ ಅನ್ನುವ ಮಾಹಿತಿ ಇದೆ. ಅದು ಬಿಜೆಪಿ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಯಾರಿಗೆ ಇದರಿಂದ ಚಾನ್ಸ್ ಲಕ್ ಹೊಡೆಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.
ವಿಸ್ತರಣೆ ಬಗ್ಗೆ ಆ ಥರದ ಏನಾದ್ರು ಚರ್ಚೆ?
ಇಲ್ಲ, ಅದ್ಯಾವುದು ಚರ್ಚೆಗೆ ಬಂದಿಲ್ಲ.
ಸಂಪುಟ ವಿಸ್ತರಣೆ ಬಗ್ಗೆ ಆ ಥರದ ಏನಾದ್ರು ಚರ್ಚೆ?
ಇಲ್ಲ, ಅದ್ಯಾವುದು ಚರ್ಚೆಗೆ ಬಂದಿಲ್ಲ.
ಸಂಪುಟ ವಿಸ್ತರಣೆ ಬಗ್ಗೆ ಆ ಥರದ ಏನಾದ್ರು ಚರ್ಚೆ?
ಇಲ್ಲ, ಅದ್ಯಾವುದು ಚರ್ಚೆ.
ಇನ್ನು ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕೃಷ್ಣ, ಯಡಿಯೂರಪ್ಪನವರು ದಿಢೀರಂತ ಗವರ್ನರ್ ಅವರನ್ನ ಭೇಟಿಯಾದಂತ ಉದ್ದೇಶ ಏನು ಅಂತ?
ಆ ಪೃಥ್ವಿರಾಜ್, ಈಗಾಗಲೇ ರಾಜ್ಯ ರಾಜಕೀಯದಲ್ಲಿ ನಡೀತಾ ಇರುವಂತ ಬೆಳವಣಿಗೆ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅನ್ನುವಂಥದ್ದು. ಅಂದ್ರೆ ಆಗಸ್ಟ್ ಮೊದ್ ಆಗಸ್ಟ್ ಎರಡನೇ ಅಥವಾ ಮೂರನೇ ವಾರದಲ್ಲಿ ಆ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಈ ಬೆನ್ನಲ್ಲಿ ಇವತ್ತು ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಆ ರಾಜ್ಯಪಾಲರನ್ನ ಭೇಟಿ ಮಾಡಿ ಒಂದು ಮಾತುಕತೆ ನಡೆಸಿರುವಂತದ್ದು. ಮಾತುಕತೆ ಸಂದರ್ಭದಲ್ಲಿ ಸುಮಾರು ಹತ್ತು ನಿಮಿಷಗಳ ಕಾಲ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ಕೊರೋನಾ ರಾಜ್ಯದಲ್ಲಿ ಈ ರಾಜ್ಯ ಸರ್ಕಾರ ಕೈಗೊಂಡಿರತಕ್ಕಂಥ ಅಂದ್ರೆ ಕೊರೋನಾ ತಡೆಗೆ ಕೈಗೊಂಡಿರತಕ್ಕಂಥ ಸರ್ಕಾರದ ಕ್ರಮ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಗೃಹ ಇಲಾಖೆಗೆ ಸಂಬಂಧಪಟ್ಟಂತೆ ಕೆಲವು ವಿಷಯಗಳನ್ನ ಆ ಖುದ್ದು ಮುಖ್ಯಮಂತ್ರಿಗಳೇ ರಾಜ್ಯಪಾಲರಿಗೆ ವಿವರಿಸಿದ್ದಾರೆ ಅನ್ನುವುದನ್ನ ಸ್ವತಃ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಅವರು ಹೇಳಿರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಎಲ್ಲೂ ಕೂಡ ಬಿಟ್ಕೊಟ್ಟಿಲ್ಲ, ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಚರ್ಚೆ ಆಗಿಲ್ಲ ಅನ್ನೋ ಮಾತನ್ನ ಬೊಮ್ಮಾಯಿ ಅವರು ಹೇಳಿದ್ದಾರೆ. ಆದ್ರೆ ಏನಾದ್ರೂ ಒಂದ್ ವೇಳೆ ಚರ್ಚೆ ಆಯ್ತು ಅಂತಂದ್ರೆ ಆ ಸಚಿವ ಸ್ಥಾನ
ಅಲ್ಲ, ಇನ್ನು ಎರಡು ಮತ್ತು ಮೂರನೇ ವಾರ, ಆಗಸ್ಟ್ ಎರಡನೇ ಮೂರನೇ ವಾರದಲ್ಲಿ ಇದೆ ಅಂದ್ರೆ ಇಷ್ಟು ಬೇಗ ಚರ್ಚೆ ಮಾಡಿರುವಂತ ಸಾಧ್ಯತೆ ಕಡಿಮೆ ಅಂತ ಅನ್ಸುತ್ತೆ ಅಲ್ವಾ? ಯಾಕೆಂದ್ರೆ ಮೊನ್ನೆ ಬೇರೆ ಕಾಂಗ್ರೆಸ್ ನಾಯಕರು ಆ, ರಾಜಭವನದ ಮುಂದೆನೆ ಹೋಗಿ ಪ್ರತಿಭಟನೆಯನ್ನ ಮಾಡಿದ್ರು, ಅದಾದ್ಮೇಲೆ ಮನವಿ ಪತ್ರವನ್ನ ಕೂಡ ಕಳಿಸ್ಕೊಟ್ಟಿದ್ರು, ಈ ರೀತಿಯಾದಂತಹ ಹಗರಣ ಎಲ್ಲ ಆಗ್ತಾ ಇದೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ರು. ಸೊ ಆ ಬಗ್ಗೆ ಕ್ಲಾರಿಫಿಕೇಶನ್ ಇರ್ಬೋದಾ ಇದು?
ಖಂಡಿತವಾಗ್ಲೂ ಪೃಥ್ವಿರಾಜ್, ಅದು ಅದ್ರ ಬಗ್ಗೆನೂ ಕೂಡ ಒಂದು ಪ್ರಶ್ನೆ ಕೇಳೋದಕ್ಕೆ ರಾಜ್ಯಪಾಲರು ಮುಂದಾಗಿದ್ದಾರೆ ಅನ್ನೋದು ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಮುಖ್ಯಮಂತ್ರಿಗಳು ಈಗ ಭೇಟಿ ಮಾಡಿರುವಂತ ಉದ್ದೇಶ ಏನು ಅಂತಂದ್ರೆ ಸಚಿವ ಸಂಪುಟ ವಿಸ್ತರಣೆ ಸಂಬಂಧಪಟ್ಟಂತೆ. ಯಾಕಂದ್ರೆ ಮೊನ್ನೆ ತಾನೇ ಡಿ ಸಿ ಎಂ ಲಕ್ಷ್ಮಣ್ ಸವದಿ ಅವರು ಕೂಡ ಆ ರಾಜ್ಯಪಾಲರನ್ನ ಭೇಟಿ ಮಾಡಿ ಒಂದು ಮಾತುಕತೆ ನಡೆಸಿದ್ರು. ಅದಾದ ನಂತರವಾಗಿ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಕೂಡ ಹೈಕಮಾಂಡ್ ನಾಯಕರ ಭೇಟಿಗೂ ಕೂಡ ಒಂದು ಭೇಟಿಗೆ ಮುಂದಾಗಿದ್ದಾರೆ, ಸಮಯಾವಕಾಶವನ್ನು ಕೂಡ ಕಾಯ್ ಕಾಯ್ತಾ ಇದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ನಾಯಕರು ಇನ್ನೂ ಭೇಟಿಗೆ ಅವಕಾಶವನ್ನ ಕೊಟ್ಟಿಲ್ಲ. ಹೀಗಾಗಿ ಮೊದಲು ರಾಜ್ಯಪಾಲರನ್ನ ಜೊತೆ ಚರ್ಚೆಯನ್ನ ಮಾಡೋದ್ರ ಮೂಲಕವಾಗಿ ಅದಾದ ನಂತರವಾಗಿ ಆ ಏನು ಹೈಕಮಾಂಡ್ ನಾಯಕರ ಭೇಟಿ ಮಾಡ್ಬೇಕು ಅನ್ನೋದು ಒಂದು ನಿರ್ಧಾರಕ್ಕೆ ಬಂದಿದ್ರು ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು. ಅದಕ್ಕೋಸ್ಕರವಾಗಿ ಇವತ್ತು ಅದ್ರ ಬಗ್ಗೆ ಒಂದು ಚರ್ಚೆಯನ್ನ ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ನೀವು ಹೇಳಿದಂತೆಯೇ ಏನು ಇತ್ತೀಚೆಗೆ ಕಾಂಗ್ರೆಸ್ ಅವರು ಏನು ಪ್ರತಿಭಟನೆಯನ್ನ ಮಾಡಿದ್ರು ರಾಜ್ಯಭವನದ ಎದುರು, ಮತ್ತೆ ರಾಜ್ಯ ಸರ್ಕಾರದ ಎಲ್ಲೋ ಒಂದ್ ಕಡೆ ವಿಪಕ್ಷಗಳು ಕೂಡ ಸಾಕಷ್ಟು ಟೀಕೆ ಟಿಪ್ಪಣಿಗಳನ್ನ ಮಾಡ್ತಿದ್ದಾವೆ. ಆ ವೈಫಲ್ಯ ಆಗಿರ್ಬೋದು, ಅದರ ಬಗ್ಗೆ ಅದರ ಎಲ್ಲದರ ಬಗ್ಗೆ ಕೂಡ ಏನು ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯಪಾಲರಿಗೆ ವಿವರಿಸುವ ಒಂದು ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಇವತ್ತಿನ ಭೇಟಿ ಉದ್ದೇಶ ಏನು ಅಂತಂದ್ರೆ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ, ಅಂದ್ರೆ ಯಾವಾಗ ಮಾಡ್ಬೋದು ಸರ್ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಅವರದ್ರಿಂದ ಅನುಮತಿ ಕೇಳಿದಾರೆ ಅನ್ನೋ ಕಡೆ ಹೇಳಲಾಗ್ತಾ ಇದೆ. ಅಂತಿಮವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ ನಂತರವಾಗಿ, ಮಾತುಕತೆ ನಡೆಸಿದ ನಂತರವಾಗಿ ನಾವು ಮತ್ತೊಮ್ಮೆ ಭೇಟಿ ಮಾಡ್ತೀವಿ, ಅವಾಗ ಅಂತಿಮವಾಗಿ ಒಂದು ಅನುಮತಿ ಕೊಡಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಮುಖ್ಯಮಂತ್ರಿ ಕಚೇರಿಗಳಿಂದ ಕೇಳಿ ಬರ್ತಿದ್ದಾವೆ. Prithviraj.
Okay, thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.